ಇಟ್ಟು ಒದರಿ ನೀವು ಕೇಳುವರಿ, ಅಲ್ಲೇ ನೋಡಕತ್ತೀರಿಲ್ಲ ನೋಡಿಲ್ಲ. ಹಿಂಗ ಮೈ ಬಾರಿಸ್ಕೋತ ನಿತ್ತ ಬಾರಿಸಿದೆ ಅಂದ್ರ ಅವ್ರು ನಿತ್ತಲ್ಲೇ ಮಕ್ಕಳ ಸೃಷ್ಟಿ ಮಾಡಿಬಿಡ್ತಾರ. ಆವಾಗ ಕಮಿಟಿ ಅವರ ಕಲ್ಲು ತಗೊಂಡು ಎದ್ದು ಬರ್ತಾರ.
ಹಂಗೇನಾಗುದಿಲ್ಲ ಬುದ್ಧಿ ಗುದ್ದುಗಲ್ಲ.
ನೀವು ಅಲ್ಲಿ ತನಕ ಬಿಡಂಗ್ ಕಾಣಂಗಿಲ್ಲ ಅನ್ಸೈತಿ. ಆ ಕಮಿಟಿ ಅವ್ರ ಕಲ್ಲು ತಗೊಂಡ ಮಕ್ಕಳು ಕುದ್ದಿದ್ದು ಓಡಿಸಿರ ಅಂದ್ರ ಅವಾಗ ಸಮಾಧಾನ ಆಕ್ಕಿ.
ಯಾರ ತದ ಕಲ್ರಿ?
ವೀರಭದ್ರ ದೇವ್ರ ಕಮಿಟಿ ಅವರು.
ಅವ್ವ ಕವಿತೆ ಹಿರಿಯಾರ ಕಲ್ಲು ಮಕ ಗೆತ್ತಾಗ ಹೋಗಿತಾರಿ.
ಆ ಆ
ಕಲ್ಲು ಬಂದದ ಬಾಳ ಚಲೋ ಆತದಿ.
ಕಲ್ಲು ಬಂದ್ರೆ ಬಾಳ ಚಲೋ ಆತು. ಯಾಕವ
ಅಲ್ಲಿ ಒಪ್ಪದ ಮತ್ತ ಓದಿ ಬಿದ್ದತಿ ಅದ ಕತ್ತಿಗೆ ಕತ್ತುತ್ತುನದಿ.
ಇಂಥ ಭಕ್ತರು ನೋಡು, ಮರ್ಯಾದಸ್ತ್ರ ಮಕ್ಕಳು ಕುದ್ದಿದ ಕಲ್ಲು ತಗೊಂಡ ಮಠ ಕಟ್ಟಿ ಊರು ಉದ್ಧಾರ ಮಾಡೋದು. ಈ ಸುದ್ದಿ ಅವ್ರ ಕಿವಿಗೆ ಬಿತ್ತಂದ್ರೆ ಇನ್ನು ಕಲ್ಲು ಬರಂಗಿಲ್ಲ, ಬಡಿಗೆ ಬರ್ತಾವ ಬಡಿಗೆ.
ಹ್ಞೂ ಬದಿಗಿರಿ ಯಾರ್ಯಾರು ಬದಿಗೆ ತದಾವ್ರಿ?
ಆ ಜಾತ್ರೆ ಕಮಿಟಿ ಅವರು
ಜಾತ್ರೆ ಕಮಿಟಿ ಅವ್ರಿ ಗೊತ್ತಗಲ್ಲ ಗೊತ್ತಗಲ್ಲ. ಆ ಜಾತ್ರೆ ಬದಿಗೆ ಕಮಿಟಿ ಹಿರಿಯರೆಲ್ಲ ನಮ್ಮದದಾವಿ.
ಬಟ್ ಬಡಿಗೆ ಹಿರಿಯರೆಲ್ಲ ನಿಮ್ಮವ್ರು ಅದಾರ. ಯವ್ವ ಕುತ್ತ ಬಿಡನಿ ಬರಬರಿ ಇರ್ತವ.
ಬದಬದೈತೆ ಮತ್ತೆ ಇದನ್ನ ಯಾಕೆ ಕತ್ತಿರಿ ಗೊತ್ತಗಲ್ಲ?
ಏನವ ನಾ ಕೊಡುದ ಬೇಡ ನಿನಗ.
ಪತ್ತತಿ ಪತ್ತತಿ. ಹ್ಞೂ
ನೀ ಮಠ ಬಿಟ್ಟು ಮನೆಗೆ ಹೋಗೋದ್ರಾಗ ಬಗಲಾಗಿ ಎತ್ಕೊಂಡ ಹೋಗಂಗ್ ಕಾಣತ್ತೀನಿ.
ಅದು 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 ಗೊತ್ತೈತರಿ ಬಾಳ ಬಾಳ ಹೋಗ್ತಿದಿ ಗುರುಗಳ.
ಹೂನವ
ನಾ ಹೇಳಿದ್ ಬರಬದಿ ಐತಿರಿ ಬೆಳತಾನ ಪಾತ ಮದಿನಿ ಏನ್ ನಾಯ ಕಂಕನಿ ಏ ಗುದು ಬಂದಾರಲ್ಲ. ಇದು ದ್ವಾರದ ಪತತಿ ಕೂತದ ಪತತಿ.
ಎಲ್ಲಿಟ್ಕೊಂತಿ ಅದನ್ನ?
ಇದು ದ್ವಾರದ ಪತತಿ ಕೂತದ ಪತತಿ.
ಎಲ್ಲಿಟ್ಟುಕೊಂತಿ?
ಅದು ಇಲ್ಲೇ ಇಟ್ಟು ಗೊತ್ತಿಲ್ಲ.
ಮುರಿದು ಹೋಗತ್ತೆ ಅದು, ಮುರಿದು.
ಅದು ಮುರಿದ ನೀನು ಹೊಟ್ಟೆ ಮೇಲೆ ತಗೊಂಡು ಹೋಗ್ತಾರ.
ಸರಿಪ್ಪ ಮಗ ಬರಲಿ ನೋಡಪ್ಪ. ನಿನಗ ಬರುವಾಗ ಅಣ್ಣ ಬಸವಣ್ಣವರ ಒಂದು ವಚನ ಹೇಳಿದನೆಲ್ಲ, ಅದನ್ನ ಅಭ್ಯಾಸ ಮಾಡಿ ಮಾಡಿರಬಲ್ಲೆ ಹೇಳ.
ಏನು ಪಾತ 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 ಮಾಡಿರಿ?
ಹೌದಮ್ಮ, ಸಾಧ್ಯವಾದಷ್ಟು ಹೇಳಬಲ್ಲೆ.
ಬದುದ ನಿನ್ನೆ ಬಂದದಿ ನಾವು ಈ ಮತದಾಗ ಕೊಲ್ಯಾಕತಿ ಐದಾದ ತಿಂಗಳಾತ.
ನೋಡಮ್ಮ, ತಪ್ಪಿದಲ್ಲಿ ತಿಳಿಸ್ಕೊಡಕಂತ ಗುರುದೇವ ಇರ್ಬೇಕಾದ್ರೆ ತಪ್ಪುದು ಸ್ವಾಭಾವಿಕ.
ಹಾ ನೋಡಿದಿ ಎಲ್ಲದ ನನಗ ಪಾಠ ಬರ್ತತಿ ಕಲ್ತನಿ ತ್ಯಾನ್ಯಾದನಿ ಅಂತ ಹೇಳಿ ಹೇಳಿದಂದ್ರ ನಿನ್ನ ಬದುದ ಮತ ಬಿತ್ತ ಓದುತ್ತಿತ್ತೀವ. ಯಾವ ಎಲ್ಲಾರು ಹೆಂಗ್ ಹೇಳಿದಿವಿ ಹಂಗ ಹೇಳಿದೆ ಅಂದ್ರೆ ನಿನ್ನ ಮತದಾಗ ಇಟ್ಕೋತೀವಿ.
ಆಯ್ತಮ್ಮ, ನೀವೆಲ್ಲರೂ ಹೆಂಗೆ ಹೇಳಿದ್ರೆ ನಾನು ಹಂಗೆ ಹೇಳ್ತೇನೆ.
ನಾವ್ ಹೇಳ್ದಂಗ ಹೇಳ, ನಾವ್ ಹೇಳ್ದಂಗ ಹೇಳಿದೆ ಅಂದ್ರ ನಿನಗ ಹರ್ಯಾಗ್ಯದ 2 ರೂಪಾಯಿ ಚಾಕ್ಲೇಟ್ ಕೊಂಡಿಟ್ಕೋತೀನಿ. ಹಾ
ನಾ 5 ರೂಪಾಯಿ ಕುರ್ಕುರಿ ಕೊಡಿಸ್ತೀನಿ.
ಎಲ್ಲ ಒಡೆಯನ ಹಾಡುವೆ, ಬೇಡಿದೊಡೆಯ ಒಡೆಯನ ಬೇಡುವೆ, ಹಾಡಿದೊಡೆಯ ಒಡೆಯನ ಹಾಡು, ಬೇಡಿದೊಡೆಯ ಒಡೆಯನ ಬೇಡು, ಹಾಡಿದೊಡೆಯ ಒಡೆಯನ ಹಾಡು, ಬೇಡಿದೊಡೆಯ ಒಡೆಯನ ಬೇಡು. ಒಡೆಯ ಗಡಲ ತೋರಿ ಎಲ್ಲ ಬಡತನದ ಗೆಲ್ಲಿಸುವೆ. ಒಡೆಯ ಗಡಲ ತೋರಿ ಎಲ್ಲ ಬಡತನದ ಗೆಲ್ಲಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಕಾಬೇಡುವೆ, ದೇವರಿಗೆ ಶರಗೊಡ್ಡಿ ಕಾಬೇಡುವೆ. ಹಾಡಿದೊಡೆಯ ಒಡೆಯನ ಹಾಡು, ಬೇಡಿದೊಡೆಯ ಒಡೆಯನ ಬೇಡು, ಹಾಡುವೆ ಬೇಡುವೆ ಹಾಡುವೆ ಬೇಡುವೆ.
ಕೇಳ್ರಿ, ಕೇಳ್ರಿ ನೀವು ಕೇಳ್ರಿ.
ಗುರುಗಳ ಗುರುಗಳ, ಇವನ ಮಕ ನೋಡಲ್ಲ. ಮಕ ನೋಡಿದ್ರು.
ಏ ಕಂಬೋಡ್ಯ, ಒಂದ್ ಸಲ ನಿಂಬದ ನೀವ ನೋಡ್ಕೊಂಡ್ ಆಮ್ಯಾಗ ಮಂದಿದ ನೋಡ್ರಿ. ಹೊಡಿ ತಲೆ. ಅವೇನ್ ಕೂತ ನೋಡು, ಗಂಡ ಮಂಗ್ಯ ಕೂತ ಜಿಗದ್ ಗ್ವಾಡಿ ಮೇಲೆ ಕುಂದ್ರಿ. ಏ ಹುಡುಗರ್ಯ, ಕೇಳಿದ್ದೆ ನಾನು, ಮನುಷ್ಯನಿಂದ ಮಂಗ್ಯ ಹುಟ್ಟಿ ಅನ್ನೋದು ಮಾತ್ರ ಕೇಳಿದ್ದೆ. ಈಗ ನಿಮ್ಮನ್ನು ನೋಡಿದ ಬಳಕ ತಿಳಿಯಾಕತೈತಿ, ಮನುಷ್ಯನಿಂದ ರಾಕ್ಷಸ ಹುಟ್ಟೈತಿ ಅನ್ನೋದಕ್ಕೆ ನೀವ ಕಾರಣ. ಅಲ್ರಿ, ನಿಮ್ಮವ್ವ ನಿಮ್ಮಪ್ಪ ಈ ಮಠಕ್ಕೆ ಯಾಕೆ ಕಳ್ಸ್ಯಾರ ನೀನು? ಎದಕ್ ಕಳ್ಸ್ಯಾರ?
ತಾಯಿ, ದೇಹದ ರಕ್ತವನ್ನು ತೈಲದಂಗ ಸುಟ್ಟು ಮಳೆ ಚಳಿ ಎನ್ನದ ಭೂಮ್ಯಾಗ ದುಡಿದ ದೌಷ್ಯ ದಾನಿಗಳು ಕೊಟ್ಟಿ ಮಠಕ್ಕೆ ನಿಮ್ಮನ್ನು ಓದಾಕ ಕಳಿಸ್ಯಾರ. ಯಾಕಂದ್ರ ನಮ್ಮ ಭಾರತದ ಮಣ್ಣಿನ ಋಣ ಒಂದು ಸಾಸ್ವಿ ಕಾಳಸ್ತರ ನನ್ನ ಮಕ್ಕಳು ಸಾಲಿ ಕಲಿತ ಕಳೆದಾರು ಅನ್ನೋ ವಿಷಯಕ್ಕಾಗಿ ನಿಮ್ಮಲ್ಲಿ ಓದಾಕ ಕಳಿಸ್ಯಾರ. ಆದ್ರ ಅರು ಗೊತ್ತಿಲ್ಲದ ಮಣಿತನಕ್ಕೂ ಕೆಟ್ಟ ಹೆಸರು ತರದು, ಮಠಗಳಿಗೆ ಕೆಟ್ಟ ಹೆಸರು ತರದು, ಊರ ಅಬ್ರುವಂತರ ನೀವು ಮೊದಲೇ ಗೊತ್ತಿಲ್ಲ ಅದು ಏನನ್ನೋದ. ಆ ಇರಿಬಿ 84 ಲಕ್ಷ ಜೀವರಾಶಿ ಒಳಗೆ ದೊರೆಯೆಂಬ ಸ್ಥಾನ ಪಡೆದ ಅರಿವಿನ ಜನ್ಮ ಇದು ಮಾನವ ಜನ್ಮ. ಭೂಮಿಗೆ ಯಾತಕ್ಕಾಗಿ ಹುಟ್ಟೈತಿ, ಎದಕ್ಕೋಸ್ಕರ ಇದು ಮನುಷ್ಯಾಗಿ ಜನ್ಮ ಪಡೆದ ಅನ್ನೋದು ಮೊದಲು ನಾವು ತನ್ನೊಳಗೆ ತಾ ತಿಳ್ಕೋಬೇಕು. ಯಾಕಂದ್ರ ತನ್ನೊಳಗೆ ತಾನು ಅರಿತ ಬಾಳಿದ್ರ ತನ್ನ ಹೊರತು ದೇವರಿಲ್ಲ ಅಂತ ಶರಣರ ಕೃತಿಗಳು ಸಾರತಾವು. ಅಂತ ಪವಿತ್ರವಾದ ಮಾನವ ಜನ್ಮವಿದು. ಯಾಕಂದ್ರ ಮನುಷ್ಯ ಪ್ರಾಣಿ ತರನೂ ನಡಿತೈತಿ, ನಾಯಿ ತರನೂ ಬಗಳತೈತಿ. ಆದ್ರೆ ಇನ್ನೊಂದು ಪ್ರಾಣಿಗಳು ಮನುಷ್ಯನಂಗೆ ಯಾವ ಮಾತಾಡಂಗಿಲ್ಲ. ಯಾಕ? ಇದ ಕಡಿಯ ಜನ್ಮ ಮಾನವಂದ. ಎರಿಬಿ 84 ಲಕ್ಷ ಜೀವರಾಶಿ ಒಳಗ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಕಡಿಯ ಜನ್ಮ ಮಾನವ ಜನ್ಮ ಇದು. ಅದಕ್ಕೆ ಇದಕ್ಕ ಎಲ್ಲಾ ತರ ಬಗಳಾಕು ಬರ್ತೈತಿ, ಎಲ್ಲಾ ತರ ಒದರಾಕು ಬರ್ತೈತಿ, ಎಲ್ಲಾ ಪ್ರಾಣಿ ತರ ನಡಿಯಾಕು ಬರ್ತೈತಿ. ಅಂತ ಪವಿತ್ರವಾದ ಮಾನವ ಜನ್ಮದಾಗ ಹುಟ್ಟಿ ಯಾಕಿಂತ ಮನೆತನ ಕೆಲಸ.